ಒಂದಾಗದ ಭಕ್ತಿ ಅಮೃತದೋಳು ವಿಷ ಬೆರೆಸಿದಂತೆ. ಹೆಂಗಿರ್ಬೇಕು ಗಂಡ ಹೆಂಡತಿ ಅಂದ್ರೆ, ಗಂಡನ ಶರೀರ ಹೆಂಡತಿ ಶರೀರ ಕಣ್ಣಿಗೆ ಕಾಣಕ್ಕೆ ಎರಡು ಇದ್ರೂ ಕೂಡ ಒಳಗಿನ ಅರಿವು ಒಂದೇ ಆಗಿರ್ಬೇಕು. ಹೆಂಗ ಬದುಕಿದ್ರು ದುಗ್ಗಳೆ ದಾಸಿಮಯ್ಯ ಬದುಕಿದ್ರು ಅವರು ಸತಿಪತಿಗಳಾಗಿ ಎಷ್ಟು ಚಂದ ಬದುಕಿದ್ರು. ಅವಾಗ ಅಂತಾರ ದಾಸಿಮಾರಿಯರು ಮಾಡ್ಕೊಂಡು ಬಂದಾಕರಾಗ ಅದೇ ತಾನೇ ಹೊಸದಾಗಿ ಬಂದಿರ್ತಾಳ ದುಗ್ಗಳೆ, ನನಗ ಊಟಕ್ಕೂ ಕೊಡುವಾಗ ಒಂದು ಬಟ್ಟಲ ನೀರ ಒಂದು ಸೂಜಿ ಇಡಬೇಕು ನನ್ನ ಮಗ್ಲಂತ ಹೇಳಿರ್ತಾರೆ ದಾಸಿಮಾರಿಯರು. ಆ ತಾಯಿ ತನ್ನ ಆಯುಷ್ಯದ ಕೊನೆ ತನಕನು ಮರೀಲಿಲ್ಲ. ಒಂದು ಬಟ್ಟಲ ನೀರು, ಇದೊಂದು ಬಟ್ಟಲ ನೀರು, ಒಂದು ಸೂಜಿ. ಅವಾಗಂತಾರ ದಾಸಿಮಾರ್ಯರು, ತಮ್ಮ ಆಯುಷ್ಯ ಮುಗಿಯುವರೆಗಿನೂ ಒಂದು ಅಗಳ ಅನ್ನ ತಳಗ ಚೆಲ್ಲಲಿಲ್ಲತ್ತ ಆ ತಾಯಿ. ಒಂದು ಅಗಳ ನೆಲಕ್ಕೆ ಬೀಳಲಾರ್ದಂಗ ನೀಡಿದ್ಲತ್ತ ತಾಟಿನೊಳಗ. ಅಕಸ್ಮಾತ್.